ಬಿಎಂಟಿಸಿ ಬಸ್ನಲ್ಲಿ ಓಡಾಡುವವರಿಗೆ ಡಿಜಿಟಲ್ ಮಾದರಿಯ ಬಸ್ ಪಾಸ್ ವ್ಯವಸ್ಥೆಯನ್ನ ಸರ್ಕಾರ ಜಾರಿಗೊಳಿಸುತ್ತಿದೆ. ಆ ಮೂಲಕ ಡಿಜಿಟಲ್ ಸೇವೆಗೆ ಉತ್ತೇಜನವನ್ನ ನೀಡುವುದರ ಜೊತೆಗೆ ಪ್ರಯಾಣ ಸುಗಮವನ್ನಾಗಿಸಲು ಸಹಕಾರವನ್ನ ಮಾಡ್ತಿದೆ. ಸೆಪ್ಟೆಂಬರ್ 15ರಂದು ಮೊಬೈಲ್ ಆಪ್ ಮೂಲಕ ಈ ಸೇವೆಯನ್ನ ವಿತರಿಸಲು ಮುಂದಾಗಿದೆ. ಬಿಎಂಟಿಸಿ ಬಸ್ ಪ್ರಯಾಣಿಕರು ಈವರೆಗೆ ವಾರದ ಮತ್ತು ಮಾಸಿಕ ಬಸ್ ಪಾಸ್ ಬಳಸ್ತಿದ್ರು. ಪೂರ್ವ ಮುದ್ರಿತ ಪಾಸ್ ಇದಾಗಿತ್ತು. ಆದ್ರೆ ಇನ್ಮುಂದೆ ಡಿಜಿಟಲ್ ಮಾದರಿಯ ಟೊಮೊಕೊ ಹೆಸರಿನ ಆಪ್ನಲ್ಲಿ ಬಸ್ ಪಾಸ್ ಸಿಗಲಿದೆ. ಅದರ ಮೂಲಕ ಬಸ್ ಪ್ರಯಾಣ ಮಾಡಬಹುದಾಗಿದೆ. ಬಿಎಂಟಿಸಿಯಲ್ಲಿ ದಿನನಿತ್ಯ ಲಕ್ಷಾಂತರ ಜನರು ಪ್ರಯಾಣಿಸ್ತಾರೆ. ಅವರೆಲ್ಲರ ಪ್ರಯಾಣವನ್ನ ಸುಗಮಗೊಳಿಸಲು, ಸುಲಭವಾಗಿ ಬಸ್ ಪಾಸ್ ಸಿಗುವಂತೆ ಮಾಡಲು ನಗದು ಮತ್ತು ಕಾಗದರಹಿತವಾಗಿ ವಹಿವಾಟಾಗಿ ಡಿಜಿಟಲ್ ಪಾಸ್ ವ್ಯವಸ್ಥೆ ಅಭಿವೃದ್ಧಿಯನ್ನ ಪಡಿಸಲಾಗಿದೆ. ಬಿಎಂಟಿಸಿಯಲ್ಲಿ ಪ್ರಯಾಣಿಕರು ಪ್ರಯಾಣಿಸಲು ಟೊಮೊಕೊ ಆಪ್ ಡೌನ್ಲೋಡ್ ಮಾಡಬೇಕಾಗಿದೆ. ಬಳಿಕ ನೋಂದಣಿ ಮಾಡಬೇಕಾಗಿದೆ. ಬಸ್ ಪಾಸ್ ಮಾದರಿಯನ್ನ ಆಯ್ಕೆ ಮಾಡಿ ವಿವರವನ್ನ ಭರ್ತಿ ಮಾಡಬೇಕು. ನಂತರ ಭಾವಚಿತ್ರವನ್ನ ಕ್ಲಿಕ್ಕಿಸಬೇಕು. ಇದಾದ ಬಳಿಕ ಪಾಸ್ ಮೊತ್ತವನ್ನ ಪಾವತಿಸಿದ್ರೆ ಡಿಜಿಟಲ್ ಪಾಸ್ ಬಳಕೆಗೆ ಸಿಗಲಿದೆ. ಬಿಎಂಟಿಸಿಯಲ್ಲಿ ಪ್ರಯಾಣಿಸುವವರು ಡಿಜಿಟಲ್ ಪಾಸ್ ಹಾಗೂ ಗುರುತಿನ ಚೀಟಿಯನ್ನ ನಿರ್ವಾಹಕರಿಗೆ ತೋರಿಸಿ ಪ್ರಯಾಣಿಸಬಹುದಾಗಿದೆ. ಒಟ್ಟಿನಲ್ಲಿ ಪ್ರಸ್ತುತತೆಗೆ ಡಿಜಿಟಲ್ ಪಾಸ್ ಹೇಳಿ ಮಾಡಿಸಿದಂತಿದೆ.